ಮುಂದಕ್ಕೆ ಕೈ ಕಾಲ್ ಮೇಲೆ ಕಾಲ್ ಹಾಕೊಂಡು, ಅದಕ್ಕೇನ್ ಹೆಸರು ಗೊತ್ತಾ ನಿಮ್ಗೆ? ನಾವು ಕೆಟ್ಟದಾಗಿ ಹೇಳ್ತೀವಿ, ಆ ತರ ಅನ್ಬಾರ್ದು. ಅದಕ್ಕೆ ಚಕ್ಕಂಬಕ್ಕಳ ಅಂತೇಳಿ ಕರೀತಾರೆ. ಚಕ್ಕಂಬಕ್ಕಳ ಕನ್ನಡದಲ್ಲಿ. ನಾವು ಬೇರೆ ರೀತಿ ಕರಿತೀವಿ, ಕರಿಬಾರ್ದು ನಿಮ್ಗೆ, ಹೌದಾ? ನಾನು ಅದನ್ನ ಹೇಳಲ್ಲ ಈಗ ಇಲ್ಲಿ. ಹ್ಮ್ ಆ ಈಗ ಮಲಗ್ತೀವಲ್ಲ, ಮಲಗೋದು ಕೂಡ ಒಂದು ಭಂಗಿ ಇದೆ. ಯಾವಾಗ ಹೊಟ್ಟೆ ಮೇಲೆ ಮಲಗಬಾರ್ದು. ಮಲಗುವಾಗ ಎಡ ಕಡೆ ಬಲಗಡೆ ಭುಜ ಮಾಡಿ ಮಲಗಬೇಕು. ಎಡಕ್ಕೆ ಹಿಂಗ್ ಮಾಡಿದ್ರೆ ಹೃದಯ ಸ್ವಲ್ಪ ಈ ಕಡೆ ತಿರುಗಿದಲ್ಲ, ಅದು ಒತ್ತಡ, ಹೃದಯಕ್ಕೆ ತೊಂದರೆ ಆಗ್ತದೆ, ರಕ್ತಕ್ಕೆ ಸರಬರಾಜಲ್ಲಿ ತೊಂದರೆ ಇದೆ. ಪ್ರತಿಯೊಂದಕ್ಕೊಂದು ಭಂಗಿ ಇದೆ. ಯಾವಾಗ ನಾವು ಭಂಗಿಯನ್ನು ಅನುಸರಿಸ್ತೇವೋ ನಾವು ಬಹಳಷ್ಟು ಬದಲಾಗ್ತೇವೆ. ಅದು ನಮಗೆ ಯೋಗಾಸನದಲ್ಲಿ ಈ ರಾಜ ಎಷ್ಟನೇ ಮೆಟ್ಲು ಹೇಳ್ತದೆ? ಹಾ, ಇದು ಇಷ್ಟೇ. ನಿಮ್ಗೆ ಏನೇ ಡೌಟ್ ಬಂದ್ರೆ ಕೇಳ್ತೀನಿ. ನಾ ಇಷ್ಟು ಫ್ರೀಯಾಗಿ ಮಾತಾಡಕತ್ತೀನಿ ನಿಮ್ ಜೊತೆಗೆ. ನಾ ಇಲ್ಲ ಟೆಕ್ಸ್ಟ್ ಬುಕ್ ಓದಿದ್ರೆ ಅಂದ್ರೆ ಹತ್ತು ನಿಮಿಷ ಪಾಠ ಮುಗಿತದೆ, ಹೌದಲ್ಲ? ನಾನು ಈಗ ಟೆಕ್ಸ್ಟ್ ಬುಕ್ ನೋಡಿದೆ ಅಂದ್ರೆ ಏನಾಗುತ್ತೆ? ಟೆಕ್ಸ್ಟ್ ಬುಕ್ ಸಿಗುತ್ತಲ್ಲ, ಸಿಟ್ಟು ಬರ್ತೈತೆ ನಿಮಗೆ. ಟೆಕ್ಸ್ಟ್ ಬುಕ್ ತೆಗೀರಿ ಅಂದಾಗೆಲ್ಲ ನಾನು ಈಗ ಇದನ್ನೇ ಹೇಳ್ತಾರೆ ನೋಡಿ, ಇದನ್ನೇ ಓದ್ತಾ ಅಂದ್ಬಿಡ್ತೀವಿ. ಅವಾಗ ಮನಸ್ಸು, ಈಗ ನೀವು ಏನಿಲ್ಲದೆ ಕೇಳ್ತೀರಲ್ಲ, ಗೊತ್ತಿಲ್ಲದ ತರ ಕೇಳೋ ಪಾಠ ನಿಮ್ಗೆ ಏನ್ ಹೇಳ್ತಾರೋ ಇನ್ನೇನ್ ಕೇಳ್ತಾರ ಅನ್ಸ್ತದ, ಹೌದಲ್ಲ? ಅದಕ್ಕೆ ಅದು ಒಂದು ರೀತಿ. ಈ ರೀತಿ ಇದ್ದಾಗ ಜ್ಞಾನ ಹೆಚ್ಚಾಗ್ತದೆ. ಅದೇ ರೀತಿ ನೀವು ಕುತ್ಕೊಳ್ಳೋ ರೀತಿ, ಮಲಗ್ತಕ್ಕಂಥ ರೀತಿ, ಆಡ್ತಕ್ಕಂಥ ರೀತಿ. ಕಬಡ್ಡಿ ಕಬಡ್ಡಿ ಆಟ ಹಿಂಗ ಆಡ್ಬೇಕು, ಹಂಗ ಆಡಿದ್ರೆ ಕಬಡ್ಡಿ ಆಡ. ಕುಸ್ತಿ ಆಡ್ದಂಗ ಆಡಿದ್ರೆ ಏನಂತಾರೆ? ಇದು ಆಡೋ ರೀತಿ ಯಾವ್ದು ನೋಡೋದು ಹೆಂಗ್ ಬೇಕಂತ ಒದೆಯಂಗಿಲ್ಲ, ಹೌದಲ್ಲ? ಡೈರೆಕ್ಟ್ ಒದೆಯೋದೈತೆ ಕಬಡ್ಡಿ ಅದು ರೀತಿ ಹಂಗ ಒದಿಬಾರ್ದು, ಆ ರೀತಿ ಎಲ್ಲಪ್ಪ ಅನ್ಬೇಕು, ಹೌದಲ್ಲ? ಅದಕ್ಕೆ ಪದ್ಧತಿಗಳಿದಾವೆ. ಆ ಪದ್ಧತಿಯನ್ನ ನಾವು ಯೋಗಾಸನದಿಂದ ಕಲಿತರೆ ನಾವು ಬದಲಾಗೋದಕ್ಕೆ ಸಾಧ್ಯ ಆಗ್ತದೆ. ಇದು ಮೂರನೇ. ಇನ್ನು ಬರ್ತಕ್ಕಂಥ ನಾಲ್ಕನೇ ಮೆಟ್ಟಿಲು ಇದೆಯಲ್ಲ, ಅದು ಬಹಳ ಮುಖ್ಯ. ಏನದು? ಪ್ರಾಣಾಯಾಮ. ಹಲೋ, ಪ್ರಾಣಾಯಾಮ. ಪ್ರಾಣಾಯಾಮ ರಾಜಯೋಗದ ಎಷ್ಟನೇ ಮೆಟ್ಟಿಲು? ಮೆಟ್ಟಿಲು. ಈ ಪ್ರಾಣಾಯಾಮದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಪ್ರಾಣಾಯಾಮ, ಈಗ ಪ್ರಾಣ ಅಂದ್ರೇನು, ಆಯಾಮ ಅಂದ್ರೇನು, ಎಲ್ಲವನ್ನ ನಾನು ಕಲ ಹೇಳ್ತೇನೆ. ಪ್ರಾಣ ಅಂದ್ರೆ ಏನು ನಿಮಗೆ ಗೊತ್ತಿದೆ, ನಾನು ಹೇಳೋದು ಪ್ರಾಣ ಜೀವ. ಜೀವ ಯಾವಾಗ ಬರ್ತದೆ? ಉಸಿರು. ಹಾಗಾದ್ರೆ ಪ್ರಾಣ ಅಂದ್ರೆ ಜೀವ ಅಲ್ಲ, ಉಸಿರು. ಉಸಿರಿದ್ರೆ ಪ್ರಾಣ, ಉಸಿರಿಲ್ಲ ಅಂದ್ರೆ ಹೆಣ, ಹೌದಲ್ಲ? ಯಾರು ಏನಾದ್ರೆ ಮೊದಲು ಮೂಗ್ ಮುಚ್ಚಿ ನೋಡೋ, ಹೆಂಗ್ ನೋಡೋ ಅಂತಾರೆ, ಹೌದಲ್ಲ? ಏನ್ ನೋಡ್ತಾರೆ? ಉಸಿರಾಡ್ತಾ ಇದ್ದಾನೆ ಇಲ್ಲ ನೋಡ್ತಾರೆ. ಉಸಿರಿದ್ರೆ ಪ್ರಾಣ. ಅದಕ್ಕೆ ಪ್ರಾಣ ಎಂದರೇನು? ಉಸಿರು. ಬರ್ಕೊಳ್ರಿ. ಸರಿ.
ಏ ಇನ್ನೂ ಎಲ್ಲಿ ಹೋದಪ್ಪ ಪಾಠ? ನನ್ನ ಪಾಠ ಅರ್ಥ ಆಗೋದ? ಪ್ರಾಣ ಅಂದ್ರೆ ಪ್ರಾಣ ಎಂದ್ರೇನು? ಇಲ್ಲಿ ಇನ್ನೊಂದಿದೆ ಪ್ರಾಣ ಪ್ಲಸ್ ಆಯಾಮ. ಆಯಾಮ ಇದ್ದುಕೊಂಡು ನಿಗ್ರಹಿಸು ಅಥವಾ ಏನ್ ಸಾಧಿಸು? ಹಿಡಿತ ಸಾಧಿಸು, ಕಂಟ್ರೋಲ್ ಮಾಡ್ಕೊಳ್ಳೋದು, ಅದರಲ್ಲಿ ಸಾಧನೆ ಮಾಡೋದು. ನಿಗ್ರಹಿಸು ಅಂದ್ರೆ ಹಿಡಿತ ಮಾಡ್ಕೊಳ್ಳೋದು. ಯಾವ್ದ್ರ ಮೇಲೆ ಹಿಡಿತ ಮಾಡ್ಕೊಳ್ಳೋದು? ಉಸಿರಿನ ಮೇಲೆ. ಉಸಿರಿನ ಮೇಲೆ ನಿಯಂತ್ರಣ ಮಾಡೋದೇನಿದೆ ಅಲ್ಲ, ಅದಕ್ಕೆ ಪ್ರಾಣಾಯಾಮ. ಪ್ರಾಣ ಎಂದರೇನು? ಆಯಾಮ ಅಂದ್ರೆ ಉಸಿರನ್ನ ನಿಗ್ರಹಿಸುವುದೇ
ಪ್ರಾಣಾಯಾಮ.
ನೀವು ಕೂತ್ಕೊಂಡಿರ್ತೀವಿ ಧ್ಯಾನ ಮಾಡುವಾಗ ನಿಧಾನಕ್ಕೆ ಉಸಿರು ಮಾಡಿ ಆಡ್ರಿ ಅಂತ, ಹೌದಲ್ಲ? ನಿಧಾನಕ್ಕೆ ಉಸಿರು. ನಾವು ಉಸಿರನ್ನ ಎಷ್ಟೊತ್ತು ನಿಗ್ರಹಿಸುವೋ ಅಷ್ಟು ನಮ್ಮ ಆಯಾಸ ಏನಾಗ್ತದೆ, ಹೆಚ್ಚಾಗ್ತದೆ. ಋಷಿ ಮುನಿಗಳು ನೂರಾರು ವರ್ಷ ತಪಸ್ಸಿ ಕುಂತಿದ್ರು ಅಂತ, ಹೌದಲ್ಲ? ಅವ್ರು ಪಕ್ಕ ಹುತ್ತ ಬೆಳೆದಿದ್ದು ಗೊತ್ತಾಗಿಲ್ಲ, ಯಾರು ಡ್ಯಾನ್ಸ್ ಮಾಡಿದ್ರು ಗೊತ್ತಾಗ್ತಿದ್ದಿಲ್ಲ. ಅಷ್ಟು ತಮ್ಮನ್ನು ತಾವು ಮತ್ತು ಉಸಿರಾಟ. ಯಾವ ಜೀವಿಯು ಉಸಿರನ್ನ ನಿಧಾನ ಉಸಿರಾಡ್ತಾ ಆ ಜೀವಿ ಅಷ್ಟು ವರ್ಷಗಳ ಕಾಲ, ಜಾಸ್ತಿ ವರ್ಷ ಬದುಕ್ತದೆ. ಉಸಿರಿನ ಮೇಲೆ ನಮ್ಮ ಜೀವನ ನಿಂತಿದೆ, ಹೌದಲ್ಲ? ಉದಾಹರಣೆ ಕೆಲವು ಪ್ರಾಣಿಗಳು ಅವತ್ತು ಹೇಳಿದೆ ನಾನು, ಆಮೆ ಹೇಳಿದೆ. ಆಮೆಗೆ ಮುನ್ನೂರು ಮುನ್ನೂರ ಐವತ್ತು ಅವಾಗಿನ್ನೂ ಹೆಂಗಾಗಿರ್ತವೆ, ನಾವು ಮುನ್ನೂರ ಐವತ್ತು ವರ್ಷಕ್ಕೆ ಹೆಂಗ್ ಹೆಂಗಾಗಿರ್ತದೆ, ಹೌದಲ್ಲ? ಹಾ, ಹೆಂಗಾಗಿರ್ಬೇಕಾದ್ರೆ ಅದಕ್ಕೆ ನಾಯಿ ತರ ಕೋಳಿ ತರ ಉಸಿರಾಡಬಾರ್ದು, ನಿಧಾನಕ್ಕೆ ಉಸಿರಾಡಬೇಕು, ನಿಧಾನಕ್ಕೆ ಉಸಿರನ್ನ ಬಿಡಬೇಕು, ಹೌದಲ್ಲ? ಏನು ಪೂರಕ ಕುಂಭಕ ರೇಚಕ ಅಂತ ಅವತ್ತು ಕೂಡ ಇದನ್ನ ಚರ್ಚೆ ಮಾಡಿದ್ವಿ. ಇನ್ನು ಮುಂದೆ ಬರ್ತದೆ ಇದ್ರ ಬಗ್ಗೆ ಸಾಕಷ್ಟು ವಿಚಾರ ನಾವು ತಿಳ್ಕೊಳ್ಳೋಣ. ಹೀಗೆ ದೇಹ ಮತ್ತು ಉಸಿರಿನ ಜೊತೆಗೆ ಒಂದು ಕೊಂಡಿ ಇದೆ, ಆ ಕೊಂಡಿಯನ್ನು ನಾವು ಸರಿಯಾಗಿ ಬಳಸ್ತಾ ಹೋಗ್ಬೇಕು. ಅವಾಗ ನಾವು ಏನಾಗ್ತೀವಿ, ದೀರ್ಘಾಯುಷಿಗಳಾಗೋದಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ನಮಗೆ ಆಯಸ್ಸು ಹೆಚ್ಚಾಗಿರ್ತದೆ ನಾವು ಹೆಚ್ಚೆಚ್ಚು ಅನುಭವಿಸೋದಕ್ಕೆ ಸಾಧ್ಯ. ಅದಕ್ಕೆ ನಮ್ಮನ್ನು ನಾವು ಪ್ರೀತಿಸೋದನ್ನ ಕಲಿಬೇಕು, ನಮ್ಮ ದೇಹವನ್ನ ಪ್ರೀತಿಸ್ಬೇಕು. ನಾನ್ ಚೆನ್ನಾಗಿರ್ಬೇಕು, ಯಾರೇನಾಗಬೇಕು, ಹೌದಲ್ಲ? ಅದಕ್ಕೆ ಸರಿಯಾಗಿ ಸಾಮ ಚೆನ್ನಾಗಿ ಚೆನ್ನಾಗಿ ಸ್ನಾನ ಮಾಡಬೇಕು, ಒಳ್ಳೆ ಊಟ ಮಾಡಬೇಕು, ವ್ಯಾಯಾಮ ಮಾಡಬೇಕು, ಆ ಚೆನ್ನಾಗಿ ಓದ್ಬೇಕು, ಸಾಧನೆ ಮಾಡಬೇಕು, ನಾನು ಏನಾದ್ರು ಗಳಿಸ್ಬೇಕು, ನನ್ನ ಸಾಧನೆಗೆ ನನ್ನ ವಿಚಾರಗಳು ನನಗೆ ನಾನೇ ಸ್ಟಡಿ ಮಾಡಬೇಕು. ಅಂದಾಗ ನಾವು ಗುರಿ ಮುಟ್ಟೋದಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಉಸಿರಾಟದ ಅಭ್ಯಾಸಗಳನ್ನ ನಾವು ಮಾಡಬೇಕು. ಅದನ್ನ ನಿಮಗೆ ಮುಂದೆ ಬಂದ ಮತ್ತೆ ಹೇಳ್ತೀನಿ. ಆ ಈಗ ನಾಲ್ಕು ಮೆಟ್ಲಾಯ್ತು. ಇನ್ನೇನು ಪ್ರತ್ಯಾಹಾರ. ಇದು ರಾಜಯೋಗದ ಎಷ್ಟನೇ ಮೆಟ್ಟಿಲು? ಐದನೇ ಮೆಟ್ಟಿಲು.
ಪ್ರತ್ಯಾಹಾರ ಅಂದ್ರೆ ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ಪಂಚೇಂದ್ರಿಯಗಳು ಯಾವ್ಯಾವು? ಕಣ್ಣು, ಮೂಗು, ನಾಲಿಗೆ, ಚರ್ಮ ಮತ್ತೆ ಬಾಯಿ. ಹೌದಲ್ಲ? ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ, ಇವು ಪಂಚ ಇಂದ್ರಿಯಗಳು. ಈ ಇಂದ್ರಿಯಗಳನ್ನ ನಾವು ಇದಕ್ಕೆ ಹೊರಗಿನಿಂದ ತೆಗೆದುಕೊಳ್ಳುವಂತ ಅವಕಾಶಗಳನ್ನ ಪ್ರತ್ಯಾಹಾರ. ಪಂಚೇಂದ್ರಿಯಗಳಿಗೆ ಹೊರಗಡೆಯಿಂದ ನಾವೇನ್ ಮಾಡ್ತೀವಿ, ವಸ್ತುಗಳನ್ನ ಏನ್ ಮಾಡ್ತೀವಲ್ಲ ಗಮನಿಸಿ, ಆ ಒಂದು ಗಮನಿಸ್ತಕ್ಕಂತ ಪ್ರಯತ್ನ, ಒಳಮುಖ ಪ್ರಯತ್ನಕ್ಕೆ ಪಂಚೇಂದ್ರಿಯಗಳ ಮೂಲಕ ವಸ್ತುಗಳನ್ನ ಒಳಮುಖವಾಗಿ ನಮ್ಮ ದೇಹದಲ್ಲಿ ತೆಗೆದುಕೊಳ್ಳುವುದಕ್ಕೆ ನಾವೇಂತೀವಿ ಪ್ರತ್ಯಾಹಾರ. ಪ್ರತ್ಯಾಹಾರ ಅಂದ್ರೆ ಪಂಚೇಂದ್ರಿಯಗಳ ಮೂಲಕ, ಕಣ್ಣಿಂದ, ಮತ್ತೆ ಮೂಗಿನಿಂದ, ಮತ್ತೆ ಚರ್ಮದಿಂದ, ನಾಲಿಗೆಯಿಂದ, ಬಾಯಿಂದ. ಅಂದ್ರೆ ಒಳ್ಳೆದನ್ನ ನೋಡ್ಬೇಕು, ಒಳ್ಳೆದನ್ನ ಕೇಳಬೇಕು, ಒಳ್ಳೆದನ್ನ ಸೇವಿಸ್ಬೇಕು, ಒಳ್ಳೆದನ್ನ ಮುಟ್ಟಬೇಕು ಅಂತ ಹೇಳಿ ಇವೆಲ್ಲವನ್ನ ನಾವು ಮಾಡಿದಾಗ ನಮ್ಮ ಮನಸ್ಸು ಏನಾಗ್ತದೆ? ಪ್ರಶಾಂತವಾಗಿರ್ತದೆ, ಅತಿಯಾದ್ರಿಂದ ದೂರ ಆಗ್ತದೆ. ಯಾವಾಗ ಇವುಗಳಿಂದ ದೂರ ಆಗ್ತೇವೆ ನಾವು ಆರೋಗ್ಯವಾಗಿರ್ತೇವೆ, ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ನಾವು ಹೊಟ್ಟೆಗೆ ಬರ್ತಕ್ಕಂಥದ್ದು, ಕೆಟ್ಟದಾಗಿ ನೋಡ್ತಕ್ಕಂಥದ್ದು ಮಾಡ್ತಾ ಹೋದ್ರೆ ನಾವು ಬದಲಾವಣೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಆರನೇ ಐದನೇ ಮೆಟ್ಟಲನ್ನು ನಾವು ಅನುಸರಿಸಿದಾಗ ನಾವು ಯೋಗವನ್ನ ಯೋಗ ಸಾಧನೆ ಸಿದ್ಧಿಯನ್ನ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆರನೇ ಮೆಟ್ಟಿಲು ಯಾವುದು? ಧಾರಣ. ಧಾರಣ ಅಂದ್ರೆ ಏನಪ್ಪ ಅಂದ್ರೆ ಧರಿಸುವುದು. ಧಾರಣ ಅಂದ್ರೇನು? ಧರಿಸುವುದು. ಇಲ್ಲಿ ಏನನ್ನ ಧರಿಸಬೇಕು ಅನ್ನುವಂಥದ್ದು ಬಹಳಷ್ಟು ಮುಖ್ಯ. ಏನನ್ನ ಧರಿಸ್ಬೇಕಂದ್ರೆ ಒಳ್ಳೆಯ ವಿಷಯ ವಿಚಾರ, ಒಳ್ಳೆಯ ವಿಷಯ ವಿಚಾರಗಳನ್ನು ನಾವು ಧರಿಸಬೇಕು. ನಾವು ಪೌಡರ್ ಹಚ್ಕೊಳ್ಳೋದ್ರಿಂದ ಅಥವಾ ಯಾವುದೋ ಒಂದು ಆಭರಣಗಳ ಧರಿಸೋದ್ರಿಂದ ನಾವು ಆರೋಗ್ಯವಾಗಿರೋದಿಲ್ಲ. ಆರೋಗ್ಯ ಆಗಿರ್ಬೇಕಾದ್ರೆ ಎಲ್ಲ ಏನ್ ಮೆಟ್ಟಿಲ್ದವಲ್ಲ ಇವುಗಳನ್ನ ಧರಿಸ್ಬೇಕು, ಒಳ್ಳೆಯ ವಿಚಾರಗಳನ್ನ ಧರಿಸ್ಬೇಕು, ಒಳ್ಳೆಯ ವಿಷಯಗಳನ್ನ ತಿಳಿದುಕೊಳ್ಬೇಕು. ದೇಹ ಮತ್ತು ಮನಸ್ಸಿಗೆ ಆರೋಗ್ಯವನ್ನ ಒದಗಿಸಿಕೊಡುವಂತ ವಿಷಯ ವಿಚಾರಗಳನ್ನ ಧರಿಸುವುದೇ ಧಾರಣ. ಧಾರಣ ಎಂದರೇನು? ಧರಿಸುವುದು ಎಂದರ್ಥ. ಹಾಗಾಗಿ ನಮ್ಮ ಚಂಚಲವಾಗಿರ್ತಕ್ಕಂಥ ಮನಸ್ಸು, ಮನಸ್ಸು ಏನಿದೆ ಚಂಚಲ. ಚಂಚಲ ಅಂದ್ರೆ ಒಂದತ್ರ ಇರೋದಿಲ್ಲ ಮನಸ್ಸು. ಈಗಿನ ಪಾಠ ಕೇಳಿದ್ರೆ ಯಾರ ಮನಸ್ಸು ಎಲ್ಲೆಲ್ಲೋ ಇದಾವ, ಹೌದಾ? ಆ ಚಂಚಲವಾಗಿರ್ತಕ್ಕಂಥ ಮನಸ್ಸನ್ನ ಬಿಟ್ಟು ಇಲ್ಲಿ ಇರ್ತಕ್ಕಂಥ ವಿಷಯದ ಕಡೆಗೆ ನಾವು ಕೇಂದ್ರೀಕರಿಸಿದಾಗ ನಮ್ಗೆ ವಿಷಯ ಗೊತ್ತಾಗ್ತದೆ. ಬಾಡಿ ಪ್ರೆಸೆಂಟ್ ಇದ್ದು ಮೈಂಡ್ ಆಬ್ಸೆಂಟ್ ಅಂದ್ರೆ ಏನಾಗ್ತದೆ? ಏನು ನಾವು ಕಲ್ತಂಗಾಗಲ್ಲ. ಅದಕ್ಕೆ ನೀವೀಗ ಓದೋ ವಯಸ್ಸಿನಲ್ಲಿ ಇಲ್ಲಿ ಹೇಳ್ತಕ್ಕಂಥ ವಿಚಾರಗಳ ಬಗ್ಗೆ ನೀವು ಗಮನ ಹರಿಸ್ಬೇಕು. ಅದನ್ನ ನಾವು ಧರಿಸಿದಾಗ ಏಯ್ ಅದನ್ನ ತಿಳ್ಕೊಂಡಾಗ ನಾವು ಬದಲಾಗೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇಂಥ ವಿಚಾರಗಳನ್ನ ಧರಿಸ್ಬೇಕು, ಪಂಚೇಂದ್ರಿಯಗಳ ಮೂಲಕ ಒಳ್ಳೆ ವಿಚಾರಗಳನ್ನ ಧರಿಸ್ಬೇಕು ಅಂತಕ್ಕಂಥದ್ದು. ಅಂದ್ರೆ ಮನಸ್ಸನ್ನು ಕೇಂದ್ರೀಕರಿಸುವುದಕ್ಕೆ ನಾವೇಂತೀವಿ ಧಾರಣ ಅಂತ ಹೇಳಿ ಅದನ್ನ ಧರಿಸೋದು, ಕೇಂದ್ರೀಕರಿಸ್ತಕ್ಕಂಥ ಧರಿಸೋದು. ಇದು ಆರನೇ ಮೆಟ್ಟಲು. ಇನ್ನು ಏಳನೇ ಮೆಟ್ಟಲು ಏನಿದೆಯಲ್ಲ, ಧ್ಯಾನ. ಧ್ಯಾನ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಮನಸ್ಸನ್ನ ಕೇಂದ್ರೀಕರಿಸೋದೇ ಧ್ಯಾನ. ಮನಸ್ಸನ್ನ ಕೇಂದ್ರೀಕರಿಸೋದೇ ಏನು ಧ್ಯಾನ. ಧ್ಯಾನ ಮಾಡ್ತಾ ಇದ್ದಾನಂದ್ರೆ ಏಯ್ ಇಲ್ಲಿರ್ಲಿ ಮನಸ್ಸು. ಧ್ಯಾನದಿಂದ ನಾ ನಾವು ಬದಲಾಗೋದಕ್ಕೆ ಸಾಧ್ಯ. ಧ್ಯಾನ ಅಂದ್ರೆ ಮನಸ್ಸನ್ನ ಕೇಂದ್ರೀಕರಿಸಿಕೊಂಡು ಅದೇ ಕಡೆ ಗಮನ ಹರಿಸ್ಬೇಕು. ಈ ಪಾಠ ಕೇಳ್ತಾ ಇದ್ದೀರಂದ್ರೆ ಅಲ್ಲೇ ಮನಸ್ಸು, ಇಲ್ಲೇ ಧ್ಯಾನ ಮಾಡಿ. ಧ್ಯಾನ ಮಾಡಿ ಕಣ್ಣು ಮುಚ್ಕೊಂಡು ಮಾಡೋದೇ ಧ್ಯಾನ ಅಲ್ಲ. ನೀವು ಯಾವುದೇ ವಿಷಯ ವಿಚಾರನ ಒಂದೆಡೆ ನಿಮ್ಮ ಮನಸ್ಸನ್ನು ಕೇಳ, ಒಂದು ಈ ಪಾಠ ಅರ್ಥ ಆಗಲ್ಲ, ಯಾಕೆ ಅರ್ಥ ಆಗಲ್ಲ, ಮನಸ್ಸಿಟ್ಟು ಹೋದ್ರೆ ಹಾಗೆ ಆಗ್ತದೆ. ನಾವೇನ್ ಮಾಡ್ತೀವಿ, ಅಲಕ್ಷ್ಯ ಮಾಡ್ತೀವಿ, ಅದ್ರ ಕಡೆ ಪ್ರಯತ್ನ ಮಾಡದೆ ಬಿಟ್ಟಾಕ್ತೀವಿ. ಹಾಗಾಗಿ ಧ್ಯಾನ ಅನ್ನುವಂಥದ್ದು ಇದು ಬಹಳ ಋಷಿಮುನಿಗಳು ಸಾಧನೆ ಮಾಡೋದಕ್ಕೆ ಏನ್ ಮಾಡ್ತಾ ಇದ್ರು, ಧ್ಯಾನ ಮಾಡ್ತಾ ತಪಸ್ಸನ್ನು ಮಾಡ್ತಾ ಇದ್ರು. ತಪಸ್ಸು ಅಂದ್ರೆ ಅರ್ಥ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದನ್ನ ಮನಸ್ಸು ಕೇಂದ್ರ ಮಾಡಿಕೊಂಡು ಗಳಿಸ್ತಕ್ಕಂಥದ್ದೇ ಧ್ಯಾನ, ಅದು ತಪಸ್ಸು ಅಂತೇಳಿ. ತಪಸ್ಸು ಮಾಡ್ಬೇಕು ಅಂದ್ರೆ ನಿರಂತರ ಪ್ರಯತ್ನ ಮಾಡೋದಕ್ಕೆ ತಪಸ್ಸು ಅಂತೇಳಿ ಕರೀತಾರೆ. ಹಾಗಾಗಿ ಈ ಈ ಏಳನೇ ಮೆಟ್ಟಲು ಏನಿದೆಯಲ್ಲ ಧ್ಯಾನ ನಮ್ಗೆ ಬಹಳಷ್ಟು ಬದಲಾವಣೆಯನ್ನ ಆಗೋದಕ್ಕೆ ಸಹಾಯ ಮಾಡ್ತದೆ. ಇನ್ನು ಕೊನೆಯ ಮೆಟ್ಟಲು ಏನಿದೆ ಅದು ಯಾವ್ದು? ಸಮಾಧಿ. ಸೈಲೆನ್ಸ್. ಸಮಾಧಿ ಅಂದ್ರೆ ನಮ್ಗೆ ಗೊತ್ತಿದೆ, ನಿರ್ಜೀವ ನಿಶ್ಚಲ ಸ್ಥಿತಿ ಅಂತ ಹೇಳಿ. ಅದು ನಿರ್ಜೀವ ಅಂದ್ರೆ ಜೀವನೇ ಇಲ್ಲೋ ಅನ್ನೋ ತರ ತನ್ನ ತಾನು ಮುಳುಗಿಸ್ಕೊಂಡ್ಬಿಡ್ತೀವಲ್ಲ, ಮೈ ಮರ್ತೀವಲ್ಲ, ಕುಂತೀವಿ ಅದರಲ್ಲೇ ಮುಳುಗು, ಬೇರೆದು ವಿಷಯದ ಕಡೆ ಹೊರ ಗಲಾಟೆ ಆಗ್ತದೆ, ಅವಮಾನ ಇಲ್ಲ. ನಾವು ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ ಅಂತಾರಲ್ಲ, ಹಂಗೆ ನಾವು ಓದಕ್ಕಂದ್ರೆ ಏನ್ ಡಿಸ್ಟರ್ಬ್ ಆಗ್ತದೆ ಅದು ಇಲ್ಲ. ನಿನ್ ಮನಸ್ಸಿಟ್ಕೊಳ್ಳಿ, ಏನ್ ಹೊಯ್ಕೊಳ್ಳಿ, ಏನು ಬಡ್ದಾಡ್ಕೊಳ್ಳಿ, ನಿನ್ನ ಮನಸ್ಸು ಅದರಲ್ಲಿ ತಲ್ಲೀನನಾಗಬೇಕು, ಮುಳುಗಿಸ್ಕೊಳ್ಬೇಕು. ಅವಾಗ ನಮ್ಗೇನು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅದಕ್ಕೆ ವ್ಯಾಸ ಮುನಿಗಳು ಸಮಾಜ ಯೋಗ ಸಮಾಧಿಯ ಬಗ್ಗೆ ಒಂದು ಮಾತನ್ನ ಹೇಳಿದ್ದಾರೆ. ವ್ಯಾಸ ಮಹರ್ಷಿಗಳು ಗೊತ್ತಲ್ಲ, ವ್ಯಾಸ ಮುನಿಗಳು ಯಾರು? ವ್ಯಾಸ ಮಹರ್ಷಿ ಏನ್ ಬರ್ತಿದ್ದಾರೆ? ರಾಮಾಯಣ ವಾಲ್ಮೀಕಿ ಬರ್ದಿರೋದು ಮಹಾಭಾರತ. ವ್ಯಾಸ ಮಹರ್ಷಿಗಳು ಬರ್ದಿರುವಂತಕ್ಕಂಥದ್ದು ಮಹಾಭಾರತ. ಈ ಮುನಿಗಳು ಯೋಗದ ಬಗ್ಗೆ, ಸಮಾಧಿಯ ಬಗ್ಗೆ ಏನ್ ಹೇಳ್ತಾರಂದ್ರೆ, ಯೋಗವೇ ಸಮಾಧಿ, ಸಮಾಧಿಯೇ ಯೋಗ ಅಂತ ಹೇಳಿದ್ದಾರೆ. ಯೋಗವೇ ಸಮಾಧಿ, ಸಮಾಧಿಯೇ ಯೋಗ. ಇವರ ಪ್ರಕಾರ ಹೇಳ್ರಿ. ವ್ಯಾಸ ಮಹರ್ಷಿಗಳು ಸಮಾಧಿಯ ಬಗ್ಗೆ ಏನ್ ಹೇಳಿದ್ದಾರೆ? ಯೋಗವೇ ಸಮಾಧಿ, ಸಮಾಧಿಯೇ ಯೋಗ. ಯಾಕೆ ಈ ಅರ್ಥ ಆಗ್ತದೆ ಅಂದ್ರೆ, ಈಗ ನಾನು ಯೋಗ ಅಂತ ಹೇಳಿದ್ರೆ ಏನು? ದೇಹ ಮತ್ತು ಮನಸ್ಸನ್ನ ಕೂಡಿಸೋದು, ಜೋಡಿಸೋದು. ಅಂದ್ರೆ ತನ್ನನ್ನು ತಾನು ಮುಳುಗಿಕೊಳ್ಳೋದೇನಿದು ಸಮಾಧಿ. ಅಂದ್ರೆ ತನ್ನನ್ನು ತಾನು ಮೈ ಮರೆತು ವಿಷಯದ ಕಡೆ ಕೇಂದ್ರೀಕರಿಸಿಕೊಳ್ತಕ್ಕಂಥದ್ದೇನು ಸಮಾಧಿ. ಹಾಗಾಗಿ ವ್ಯಾಸ ಮುನಿಗಳು ಆ ಸಮಾಧಿಯ ಬಗ್ಗೆ ಏನು ಹೇಳಿದಾರ? ಯೋಗವೇ ಸಮಾಧಿ, ಸಮಾಧಿಯೇ ಯೋಗ. ಏನೇನ್ ಕೂಡ್ಬೇಕಿಲ್ಲಿ ಯೋಗ ಆಗ್ಬೇಕಂದ್ರೆ? ದೇಹ ಮತ್ತು ಮನಸ್ಸು ತನ್ನನ್ನು ತಾನು ಮೈ ಮರೆತಾಗ ಯಾವ ಸ್ಥಿತಿಗೆ ಬರ್ತಾನೆ? ನಾನು ಸಮಾಧಿ ಸ್ಥಿತಿಗೆ ಬರ್ತಾನೆ ಅಂತ ಒಂದು ಸ್ಥಿತಿಯನ್ನ ನಾವು ನೋಡ್ತೇವೆ. ಹೀಗೆ ಪತಂಜಲಿ ಮಹರ್ಷಿಗಳು ಇದು ಬದಲಾವಣೆ. ಪತಂಜಲಿ ಮಹರ್ಷಿಗಳು ಆ, ಈ ಯೋಗದ ಬಗ್ಗೆ ಅಂದ್ರೆ ತಮ್ಮ ಯೋಗ ಸೂತ್ರದಲ್ಲಿ ಈ ಎಂಟು ಮೆಟ್ಟಿಲುಗಳನ್ನ ಆ, ಹೇಳಿದ್ದಾರೆ. ಈ ಮೆಟ್ಟಿಲುಗಳನ್ನ ಒಂದೊಂದಾಗಿ ನಾವು ಅನುಸರಿಸ್ತಾ ಬಂದ್ರೆ ನಾವು ಯಾವುದೇ ರೀತಿಯಾದಂತ ಕೆಟ್ಟ ಸ್ವಭಾವಗಳನ್ನ, ಕೆಟ್ಟ ಆರೋಗ್ಯವನ್ನ, ಕೆಟ್ಟ ವಿಚಾರಗಳನ್ನ ಮಾಡದೆ ಒಳ್ಳೆಯ ವಿಷಯ ವಿಚಾರಗಳಿಗೆ ನಮ್ಮ ಮನಸ್ಸನ್ನ ಕೇಂದ್ರೀಕರಿಸಿಕೊಂಡು ನಮ್ಮನ್ನ ನಾವು ಅಧ್ಯಯನ ಮಾಡಿಕೊಂಡು ಬದಲಾಗೋದಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ಈ ಎಲ್ಲಾ ಮೆಟ್ಟಿಲುಗಳನ್ನ ರಾಜಯೋಗದ ಮೂಲಕ ನಮಗೆ ಯಾವ ಮಹರ್ಷಿಗಳು ತಿಳಿಸಿಕೊಟ್ಟಿದ್ದಾರೆ? ಪತಂಜಲಿ ಮಹರ್ಷಿಗಳು ಹೇಳ್ಕೊಟ್ಟಿದ್ದಾರೆ. ಈಗ ಯೋಗದ ಅವಶ್ಯಕತೆ ಏನು? ಯೋಗದ ಅವಶ್ಯಕತೆ ಯಾಕೆ ಬೇಕಂದ್ರೆ ನಮ್ಮನ್ನ ನಾವು ಬದಲಾಯಿಸ್ಕೊಳ್ಳೋದು ಯೋಗ ಬೇಕು. ಯೋಗ ಯಾಕೆ ಬೇಕು? ನಮ್ಮನ್ನ ನಾವು ಬದಲಾಯಿಸ್ಕೊಳ್ಳೋದು ಅಂದ್ರೆ ಕುಳಿತುಕೊಳ್ಳುವ ರೀತಿಯಿಂದ ಹಿಡಿದು, ಮಲ್ಕೊಳ್ಳುವ ರೀತಿಯಿಂದ ಹಿಡಿದು, ಊಟ ಮಾಡೋ ರೀತಿಯಿಂದ ಹಿಡಿದು, ಓದೋ ರೀತಿಯಿಂದ ಹಿಡಿದು, ಆಡೋ ರೀತಿಯಿಂದ ಹಿಡಿದು ಎಲ್ಲವುಗಳಿಗೆ ಇದು ದೇಹ ಮತ್ತು ಮನಸ್ಸನ್ನ ಕೇಂದ್ರೀಕರಿಸಿ ಹಂತ ಹಂತವಾಗಿ ನಮ್ಮ ಜೀವನವನ್ನೇ ಆರೋಗ್ಯಯುತವಾಗಿ ಬದಲಾವಣೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಅದಕ್ಕೆ ನಾವು ಯೋಗವನ್ನ ಮಾಡಬೇಕು, ಯೋಗಾಸನಗಳನ್ನ ಮಾಡಬೇಕು. ಇದನ್ನ ಚಂಚಲ ಸ್ಥಿತಿಯಿಂದ ಹೊರಗೆ ಬಂದು ನಾವು ಏಕ ಸ್ಥಿತಿಗೆ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿಕೊಂಡು ನಮ್ಮನ್ನ ನಾವು ಬದಲಾಯಿಸಿಕೊಂಡಾಗ, ನಮಗೆ ನಾವು ಬದಲಾದ್ರೆ ಊರೇ ಬದಲಾಗ್ತದೆ ಅಂತ. ಹೀಗೆ ಪ್ರತಿಯೊಬ್ಬರು ಬದಲಾಗೋದಕ್ಕೆ ಯೋಗದ ಕಡೆಗೆ ನಾವು ಸಾಕಷ್ಟು ಏನು ಕೊಡಬೇಕು, ಗಮನ ಕೊಡಬೇಕು. ಇದರಿಂದ ನಮಗೆ ಆರೋಗ್ಯ ಸಿಗ್ತದೆ. ಅದಕ್ಕೆ ಯಾಕಂದ್ರೆ ಆರೋಗ್ಯವೇ ಮಹಾಭಾಗ್ಯ. Health is wealth. ಎಲ್ಲದಕ್ಕಿಂತ ದೊಡ್ಡ ಸಂಪತ್ತು ಯಾವ್ದಂದ್ರೆ ಅದ್ಯಾವುದು? ಆರೋಗ್ಯ. ಅಂದ್ರೆ ರೋಗ ರುಜಿನಗಳಿಲ್ಲದ ದೇಹ ಸ್ಥಿತಿಯನ್ನು ಏನಂತಾರೆ? ಆರೋಗ್ಯ. ಆ ಆರೋಗ್ಯವಾಗಿರ್ಬೇಕಾದ್ರೆ ಇವೆಲ್ಲವನ್ನ ನಾವು ಅಳವಡಿಸ್ಕೊಳ್ಬೇಕು ಅನ್ನುವಂತ ಮಾತನ್ನ ಪತಂಜಲಿ ಮಹರ್ಷಿಗಳು ಹೇಳ್ತಾರೆ. ಇದು ಒಟ್ಟಾರೆಯಾಗಿ ಸರ್ವಾಂಗೀಣ ಬದಲಾವಣೆ, ಎಲ್ಲಾ ರೀತಿಯಿಂದ ಬದಲಾವಣೆಯಾಗಿ ಬೆಳಿಬೇಕಾದ್ರೆ ನಾವು ಏನ್ ಕಲಿಬೇಕು? ಯೋಗವನ್ನ ಕಲಿಬೇಕು, ಯೋಗಾಸನಗಳನ್ನ ಮಾಡಬೇಕು, ಒಳ್ಳೊಳ್ಳೆ ಹವ್ಯಾಸಗಳನ್ನ ಮಾಡಬೇಕು. ಕ್ರೀಡೆಗಳಲ್ಲಿ ನಿನಗೆ ಕೇಳೋದು ಈ ಪ್ರಶ್ನೆ ನಾನು ಯೋಗದಲ್ಲಿ ನಾವು ಪ್ರಕ್ರಿಯೆ.
ಆಡಿಸ್ಕೊಂಡಾಗ, ಆಟದಲ್ಲಿ ನಮ್ಮನ್ನ ತೊಡಗಿಸ್ಕೊಂಡಾಗ, ಬರೇ ಓದು ಓದು ಅಲ್ಲ, ಓದು ಜೊತೆಗೆ ಆಟಗಳನ್ನ ಆಡಬೇಕು, ಯೋಗಾಸನಗಳನ್ನು ಮಾಡಬೇಕು, ಮನಸ್ಸು ಚೆನ್ನಾಗಿರ್ಬೇಕಂತ. ಸೌಂಡ್ ಮೈಂಡ್ ಇದೆ, ಸೌಂಡ್ ಬಾಡಿ ಅಂತ ಹೇಳ್ತಾರೆ, ಹೌದಲ್ಲ? ಏನ್ ಹೇಳ್ತಾರೆ ಅರಿಸ್ಟಾಟಲ್? ಹೇಳ್ತಾರೆ sound mind in sound mind in a sound body ಅಂತ. ಆರೋಗ್ಯಕರ ದೇಹದಲ್ಲಿ ಆರೋಗ್ಯಕರ ಮನಸ್ಸು. ಯಾರು ಆರೋಗ್ಯಕರ ದೇಹವನ್ನು ಹೊಂದಿರ್ತಾರೆ ಅವರಲ್ಲಿ ಆರೋಗ್ಯಕರವಾದಂತ ಮನಸ್ಸು ಇರ್ತದೆ. ಇವತ್ತೇನಾಗಿದೆ, ನಾವು ಯೋಗ ಮಾಡ್ತಾ ಇಲ್ಲ, ಆಟ ಮಾಡ್ತಾ ಇಲ್ಲ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಸರಿಯಾಗಿ ನಿದ್ರೆ ಮಾಡ್ತಾ ಇಲ್ಲ. ಅದಕ್ಕೆ ನಮ್ಮ ಆರೋಗ್ಯ ಏನಾಗಿದೆ, ಹದಗೆಟ್ಟು ನಮ್ಮ ವಿಚಾರಗಳು ಕೂಡ ಏನಿಲ್ದಂಗ. ಅದಕ್ಕೆ ಈಗ ಏನಾಗಿದೆ ಅಂದ್ರೆ, ಇದು ಸೌಂಡ್ ಮೈಂಡ್ ಇದೆ ಸೌಂಡ್ ಬಾಡಿ ಅನ್ನೋದು ಹೋಗಿ ರೌಂಡ್ ಮೈಂಡ್ ಇಂದ ರೌಂಡ್ ಬಾಡಿ ಆಗುತ್ತೆ. ಮೈಂಡು ಮೈಂಡ್ ಅಂದ್ರೇನು? ಮೆದುಳು ಜೀರೋ ಆಗ್ಬಿಟ್ಟಿದೆ, ದೇಹನು ರೌಂಡ್ ಆಗ್ಬಿಟ್ಟ. ಈಗ ಎಲ್ಲ ಕೆಲಸ ಕಾರ್ಯಗಳು ಮಾಡ್ತಾ ಇಲ್ಲ ನಾವು, ಕೆಲಸನೇ ಮಾಡ್ತಾ ಇಲ್ಲ, ಎಲ್ಲ ರೆಡಿಮೇಡ್ ಇದೆ. ಎಲ್ಲ ಬಟನ್ ಒತ್ತಿದ್ರೆ ಟಿವಿ ಹತ್ತುತ್ತೆ, ರಿಮೋಟ್ ಮಾಡ್ತೀವಿ, ಚಾನಲ್ ಚೇಂಜ್ ಆಗ್ತವೆ, ಕುಕ್ಕರ್ ಅಲ್ಲಿ ಅಡಿಗೆ ಇಟ್ಟರೆ ಮೂರು ಸತಿ ವಿಜಿಲ್ ಹೊಡೆದು ಕರೀತದೆ, ಹೌದಲ್ಲ? ಅದಕ್ಕೆ ಕರಿ ಹೊಡೆದು ನಿಂತು ಮತ್ತೆ ಬಂದು ನಮ್ ಟಿವಿ ನೋಡ್ಕೊಂತ ಕುಂದಿರ್ತೀವಿ. ಕಸ ಹೊಡೆಯೋ ಮಿಷಿನ್ ಬಂದಿದೆ, ಪಾತ್ರೆ ತೊಳೆಯೋ ಮಿಷಿನ್ ಬಂದಿದೆ, ಎಲ್ಲ ಈಜಿ ಆಗ್ಬಿಟ್ಟಿದೆ. ಅಡಿಗೆ ಮಾಡೋದು ಕೂಡ ಎಲ್ಲ, ಹೌದಾ? ಹೀಗಾಗಿ ನಾವೇನು ಕೆಲಸ ಮಾಡ್ತಾ ಇಲ್ಲ. ಯಾವಾಗ ಕೆಲಸ ಮಾಡ್ತಾ ಇಲ್ಲ, ದೇಹದಲ್ಲಿ ತೊಂದರೆಗಳು ಸ್ಟಾರ್ಟ್ ಆಗ್ತವೆ. ಕಡಿಮೆ ವಯಸ್ಸಲ್ಲಿ ಎದ್ದಾಳಕ್ ಬರೋದಿಲ್ಲ, ಕುಂದ್ರಕ್ ಬರೋಲ್ಲ. ಈಗ ಹಳೆ ಕಾಲದ ಅಜ್ಜಿಯರು ನೋಡಿ ಇನ್ನು ಎಲ್ಲ ಕೆಲಸ ಮಾಡ್ತಾರೆ. ಈಗ ಏನ್ ಕುಂತು ಕುಂತು ಇದ್ದಲ್ಲೇ ತಿಂದು ಏನ್ ಟಿವಿ ನೋಡ್ಕೊಂತ ಇರ್ತೀವಿ, ಹಂಗೆ ಒಮ್ಮೆ ಎಷ್ಟು ಮೈ ಮರ್ತೀವಿ ಅಂದ್ರೆ ಆ ಸೀರಿಯಲ್ ನೋಡ್ತಾ ಆ ಅನ್ನ ತೊಗೊಂಡು ಕಿವಿಯಾಗಿ ಇಟ್ಕೊಂಡು ಹೋಗ್ಬೇಕು, ಮತ್ತೆ ಮುಟ್ಕೊಂಡು ಮಾಡ್ತೀವಿ. ಅಂದ್ರೆ ಅಷ್ಟು ತಲ್ಲೀನರಾಗಿ ಬಿಟ್ಟಿರ್ತೀವಿ, ಹೌದಲ್ಲ? ಬಾಯಿಯಲ್ಲೇ ಇದ್ರೆ ಕಿವಿಯಲ್ಲೇ ಇದ್ರು ಅಷ್ಟು ನಾವು ನಮ್ಮನ್ನ ಮರ್ತು ಬಿಟ್ಟಿದ್ವಿ ಅಂತ. ಮೊಬೈಲ್ ನೋಡ್ಕೊಂತಾನೆ ತಿಂತೀವಿ, ಏನ್ ಇಟ್ಟಿರ್ತಾರ ಊಟನ ನೋಡಿ ತಿನ್ಬೇಕಂತ, ಊಟನ ನೋಡಿ ತಿನ್ಬ, ಅದ್ರಲ್ಲಿ ಏನಿದೆ ಏನಿಲ್ಲ, ಹೌದಾ? ನಾವು ನೋಡೋದು ಮೊಬೈಲ್ ನೋಡ್ತಿರ್ತೀವಿ, ಹಂಗೆ ನೋಡ್ರಿ ಅದು ಏನೇನು, ಹೌದಾ? ಏನಿಲ್ಲ, ರುಚಿ ಬರ್ಬೇಕಂದ್ರೆ ಊಟನ ನೋಡಿ ತಿನ್ಬೇಕು. ನಾವು ಅದರಲ್ಲಿರುವಂತಹ ತರಕಾರಿಗಳನ್ನ, ಹಸಿ ಪಲ್ಯಗಳನ್ನ ತಿನ್ಬೇಕು. ಒಂದಿನಕ್ಕೆ ಮನುಷ್ಯ ಆರೋಗ್ಯ ಇರ್ಬೇಕಂದ್ರೆ ನಾಲ್ಕು ಟೀ ತಗೋಬೇಕಂತೆ. ಎಷ್ಟು ಟೀ ತಗೋಬೇಕು?
ನಾಲ್ಕು.
ಎಷ್ಟು ಟೀ ತಗೊಂತೀನಿ ನೀನು ಒಂದಿನಕ್ಕೆ? ಎಷ್ಟು ಟೀ? ಒಂದೇ. ಯಾವಾಗ? ಮತ್ತೆ ಟೀ ಎಲ್ಲರೂ ಟೀ ತಗೊಂತೀವಿ, ಹೌದಲ್ಲ?
Yes sir.
ಹಾ, ಮನುಷ್ಯ ನಾನ್ ಹೇಳ್ತೆ ನಾಲ್ಕು ಟೀ ತಗೋಬೇಕಂತೆ ಆರೋಗ್ಯ ಇರ್ಬೇಕಾದ್ರೆ. ಒಳ್ಳೇದ ಕೆಟ್ಟದ? ಒಳ್ಳೇದಲ್ಲ ಟೀ ತಗೊಳ್ಳೋದು. ಹಾ,
ಶುಗರ್ ಬರ್ತದೆ ಸರ್.
ಟೀ ಟೀ
ಡಿಪ್ಲರ್ ಒಮ್ಮಿಟಿಗೆ ಹೇಳಿದ್ರು.
ಟೀ ಆರೋಗ್ಯಕ್ಕೆ ಒಳ್ಳೇದ ಕೆಟ್ಟದ? ನಾನ್ ಹೇಳ್ತೇನೆ ಒಳ್ಳೇದು. ನಾಲ್ಕು ಸತಿ, ಒಂದೊಂದ್ ಸತಿ ನಾಲ್ಕು ಟೀ ತಗೊಳ್ಳಿ ಅಂತ. ನೋ ಅಲ್ಲ, ನಾನ್ ಹೇಳ್ತೀನಿ ಆರೋಗ್ಯವಾಗಿರ್ಬೇಕಂದ್ರೆ ನಾಲ್ಕು ಟೀ ತಗೋಬೇಕು.
ತಾಬಕ್ ಸರ್. ಐದು ಸರ್.
ಬೇಡ, ಎರಡೇ ಸಾಕು. ನಾನ್ ಹೇಳ್ತೀನಿ ನಾಲ್ಕು ಟಿ ಅಂದ್ರೆ ನೋಡಪ್ಪ, ನಿಮ್ಗೆ ಏನ್ ಅರ್ಥ ಆಗ್ತದೆ? ಸೈಲೆಂಟ್. ನಾಲ್ಕು ಟಿ ಅಂದ್ರೆ ನಾನ್ ಹೇಳಿದ್ರೆ ಹೌದು ಸರ್ ಅಂತೀರಿ. ಈಗ ನಾಲ್ಕು ಟೀಗಳಂದ್ರೆ ತಟ್ಟೆ ತುಂಬಾ ತರಕಾರಿ ತಿನ್ನಿ, ಒಳ್ಳೆದ ಕೆಟ್ಟದಿರೋ?
ಒಳ್ಳೆ ಸರ್.
ನಾವು ತಟ್ಟೆ ತುಂಬಾ ತರಕಾರಿನ ಏನ್ ಮಾಡಬೇಕು? ತಿನ್ಬೇಕು. ಅವಾಗ ನಮ್ಮ ಆರೋಗ್ಯ ಏನಾಗ್ತದೆ? ಒಳ್ಳೇದಾಗ್ತದೆ. ಅದಕ್ಕೆ ಮನುಷ್ಯ ಆರೋಗ್ಯ ಆಗಲು ನಾಲ್ಕು ಟೀಗಳನ್ನ ಬಳಸಬೇಕು. ಚಾ ಅಲ್ಲ, ಚಾ ಕುಡಿಯೋದಲ್ಲ, ತರಕಾರಿ. ನಾವಿವತ್ತು ಊಟಕ್ಕೆ ಕುಂತಾಗ ಆ ತರಕಾರಿಗಳೆಲ್ಲ ಸೈಡ್ ಪಾರ್ಕಿಂಗ್ ಮಾಡ್ತೀವಿ, ಹೌದಲ್ಲ? ಕರಿಬೇವು, ಅದ್ರಲ್ಲಿ ಬಂದಿರೋ ಪಲ್ಯ ಅವೆಲ್ಲ ಸೈಡ್ ಪಾರ್ಕಿಂಗ್ ಮಾಡಿ ಬರೀ ಅನ್ನ ನೀರು ತಿಂತೀವಿ. ಅದನ್ನ ತಿನ್ಬೇಕು, ಅದಕ್ಕಾಗಿ ಹಾಕಿರ್ತಾರೆ ಅದನ್ನ. ಕರಿಬೇವು ತಿಂದ್ರೆ ಕಣ್ಣಿಗೆ ಒಳ್ಳೇದು. ಹೀಗೆ ನಿಮಗೆ ಒಂಬತ್ತನೇ ಕ್ಲಾಸಲ್ಲಿ ತರಕಾರಿ ಬಗ್ಗೆ ಪಾಠ ಇತ್ತಲ್ಲ, ಆ ನನ್ ನನ್ನ ಪ್ರಕಾರ ಎಷ್ಟು ಟೀ ತಗೋಬೇಕು ಆರೋಗ್ಯ ಆಗ್ಬೇಕಾದ್ರೆ? ನಾಲ್ಕು ಟೀ ಅಂದ್ರೇನು? ಡಿಸ್ಟರ್ಬ್ ಮಾಡ್ಬಿಟ್ಟ, ಧ್ಯಾನ ಮಾಡ, ಸಮಾಧಿ ಸ್ಥಿತಿ ಹೋಗ್ಬಿಟ್ಟ. ಹಾ, ಓಕೆ, ಸೈಲೆಂಟ್. ತಟ್ಟೆ ತುಂಬಾ ತರಕಾರಿ ತಿನ್ಬೇಕು, ತಿಂತೀರಲ್ಲ? ಮತ್ತೆ ಬಿಟ್ಕಿದ್ರೆ ಒಳ್ಳೇದಾಗುದಿಲ್ಲ. Okay, silent silent. Hello, ಈಗ ಯೋಗಾಭ್ಯಾಸದಿಂದ ಆಗುವ ಲಾಭಗಳನ್ನ ನಾವು
ಮೊಹಮ್ಮದ್ ಶೈಖ್ ಬೇಗ ಬರ್ಬೇಕು. ತಿಲಕ್, ಮೆಹಬೂಬ್ ಬಾಷಾ, ಮುನ್ನಾ ಸಾಬ್, ಮೆಹಬೂಬ್ ಬಾಷಾ, ಮುನ್ನಾ ಸಾಬ್ ತಂದೆ. ಪ್ರಮೋದ್ ಎಂ, ವಸಂತ್ ವಸಂತ್ ಕುಮಾರ್ ತಂದೆ. ಬೇಗ ಬರ್ಬೇಕು. ಆದ್ರೆ ಹೆಸರು ಕೂಗ್ತಾರ. ಆದ್ರೆ.
ಪಾಠ ಮಾಡೋಣ. ಓಕೆ, ಈಗ ಏಯ್ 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 ಪಾಠ ಕೇಳ, ಆಮೇಲೆ ನಾನು ಮಾತಾಡ್ದೆ ಏನ್ ಕೇಳಿದ್ನೆ. ಈಗ ಯೋಗಾಭ್ಯಾಸದಿಂದ ನಮ್ಗೆ ಏನ್ ಲಾಭ? ಯೋಗ ಮಾಡಿ ಯೋಗ ಮಾಡ್ತಾ ಇದೀವಿ, ಅದರಿಂದ ಏನ್ ಲಾಭ ಅಂತೇಳಿ ಅಂತಿರ್ಬೋದು. ಯೋಗದಿಂದ ಲಾಭ ಏನಂದ್ರೆ ದೇಹ ಪೂರ್ಣ ಆರೋಗ್ಯ ಆಗ್ತದೆ. ಆ ಪೂರ್ಣ ಆರೋಗ್ಯ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಯೋಗ. ಅದು ಮೊದಲ ಲಾಭ. ಎರಡನೇ ಲಾಭ, ಮನಸ್ಸು ಪ್ರಶಾಂತವಾಗಿರ್ತದೆ. ಧ್ಯಾನ ಮಾಡೋದ್ರಿಂದ, ಪ್ರಾಣಾಯಾಮ ಮಾಡೋದ್ರಿಂದ, ಉಸಿರನ್ನ ನಿಯಂತ್ರಣ ಮಾಡೋದ್ರಿಂದ ನಾವು ದೇಹ ಏನಾಗುತ್ತೆ? ಪ್ರಶಾಂತವಾಗಿ. ಅದು ಎರಡನೇ ಲಾಭ. ಆಮೇಲೆ ಮಾತಾಡೋದು. ಮೂರನೇದು, ಮಾನಸಿಕ ದೃಢ ಶಕ್ತಿ ಹೆಚ್ಚಾಗ್ತದೆ, ಸಂಕಲ್ಪ ಶಕ್ತಿ ಹೆಚ್ಚಾಗ್ತದೆ, ನಿರ್ಧಾರ. ಯೋಗವನ್ನ ಮಾಡ್ಬೇಕು. ಇದು ಯೋಗದಿಂದ ಆಗ್ತಕ್ಕಂಥ ಲಾಭ. ನೆಕ್ಸ್ಟ್, ದೇಹವನ್ನ ಬಲಪಡಿಸ್ತದೆ, ಸದೃಢವನ್ನಾಗಿ ಮಾಡ್ತದೆ, ಗಟ್ಟಿಯಾಗಿ ಮಾಡೋದಕ್ಕೆ ನಾವು ಯೋಗವನ್ನ ಮಾಡಬೇಕು. ಪ್ರಾಣಾಯಾಮದಿಂದ ನಮಗೆ ನಾಡಿ ಶುದ್ಧಿ ಆಗ್ತದೆ. ನಮ್ಮ ದೇಹದಲ್ಲಿ ನರ ನಾಡಿಗಳಿದ್ದಾವೆ, ನಾಡಿಗಳು ಹೌದಲ್ಲ? ನಾಡಿಗಳು ಶುದ್ಧ ಆಗ್ಬೇಕಾದ್ರೆ ನಾವು ಯೋಗ, ಉಸಿರನ್ನ ನಿಧಾನ ತೆಗೆದು ನಿಧಾನ ಬಿಟ್ರೆ ನಾಡಿಗಳೇನಾಗ್ತದೆ? ಶುದ್ಧ ಆಗ್ತವೆ ಅಂತಕ್ಕಂಥದ್ದು.
ಅದಾದ ನಂತರ ಮನಸ್ಸು ವಿಶ್ರಾಂತಿಯನ್ನ ಪಡೆಯೋದಕ್ಕೆ ಯೋಗವನ್ನ ಮಾಡಬೇಕು. ನಮಗೆ ಬಹಳಷ್ಟು ದಣಿವಾಗಿರ್ತದೆ, ಆಯಾಸ ಆಯ್ತು, ಅವಾಗ ಸ್ವಲ್ಪ ಸಮಾಧಾನ ಕುತ್ಕೊಳ್ಳೋದನ್ನ ಕಲ್ತ್ರೆ, ಯೋಗ ಮಾಡಿದ್ರೆ ಮನಸ್ಸು ಏನಾಗ್ತದೆ, ದಣಿವನ್ನ ಆರಿಸುವಂತ ಒಂದು ಸ್ವಭಾವವನ್ನ ಕಲಿಸ್ಕೊಡ್ತಾರೆ. ಆ ಇದು ನಮ್ಮ ಬುದ್ಧಿಶಕ್ತಿಯನ್ನ ಬದಲಾವಣೆ ಮಾಡಲು ಸಹಾಯ ಮಾಡ್ತದೆ. ಬುದ್ಧಿಶಕ್ತಿ, ವಿಚಾರ ಮಾಡೋ ಶಕ್ತಿ ಬದಲಾಯಿಸಿಕೊಳ್ಳಲು ನಮಗೆ ಯೋಗ ಸಹಾಯ ಮಾಡ್ತದೆ. ಮತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ರೋಗ ನಿರೋಧಕ, ರೋಗವನ್ನು ಬರಲಾರದಂತೆ ತಡೀತಕ್ಕಂಥ ಶಕ್ತಿ ನಾವು ಯಾವ ಮೂಲಿಗೆಯಲ್ಲಿ ಕಲಿಬೇಕಾದ್ರೆ, ಪಡಿಬೇಕಾದ್ರೆ ನಾವು ಯೋಗವನ್ನ ಮಾಡಬೇಕು. ಮೊದಲು ನೀವು ಪಾಠವನ್ನ ಸರಿಯಾಗಿ ಕೇಳೋದು ಕಲಿ. ನಿಮ್ಗೆ ಪಾಠ ಕೇಳೋ ಅಭ್ಯಾಸನೇ ಇಲ್ಲ ಅಂತ ಕಾಣ್ತಾ ಇದೆ ಮಾಡೋ ರೀತಿ. ಓಯ್, ಇನ್ನು ಹೆಂಗ್ ಬಿಡಿಸಿ ಬಿಡಿಸಿ ಹೇಳ್ಬೇಕಪ್ಪ? ಮನೆ ಕಡೆ ಯೋಚನೆ ಮಾಡಿ, ನಮ್ಮ ಅಪ್ಪ ಅಮ್ಮ ಆಗರ್ಭ ಶ್ರೀಮಂತರು, ಟಾಟಾ ಬಿರ್ಲಾ ಅಂಬಾನಿ ತರ ಅದಾರ ಅನ್ಕೊಂಡ್ರೆ ಯೋಗ ಮಾಡ್ಬೇಕು. ಅವರೇ ಕೇಳ್ತಾರ. ಏಯ್ ಪಾಠ ನೆಟ್ಟು ಕುಂದ್ರೆ ನಾನು ಈಗಲೇ ಹೋಗ್ಬಿಟ್ಟೆ ಮನೆ, ಈಗಲೇ ಹೋಗ್ಬಿಟ್ಟೆ ತಲೆ ತಲೆ ಈ ವಯಸ್ಸಿನಾಗ ಅದೇ ಆಟ ಬೆಳಕ ಬಿಡು, ಕೈ ತೆಗಿ, ಫೋಟೋ ತೆಗಿ. ಹಾ, ನೆಕ್ಸ್ಟ್ ಒಟ್ಟಾರೆಯಾಗಿ ಆಸನವನ್ನ ಮಾಡಬೇಕು ಅನ್ನುವಂಥದ್ದನ್ನ ನಾವು ಯೋಗದಿಂದ ಆಗ್ತಕ್ಕಂಥ ಲಾಭ. ಹೀಗಾಗಿ ಆ, ಮನುಷ್ಯನಾಗಿ ಬದಲಾವಣೆ ಆಗ್ಬೇಕಂದ್ರೆ ಮನುಷ್ಯ ಆ, ತನ್ನಲ್ಲಿರ್ತಕ್ಕಂಥ ವಿದ್ಯೆಗಳನ್ನ ತನ್ನ ಬುದ್ಧಿಯಿಂದ ಹೊರ ಹಾಕೋದನ್ನ ಕಲಿಬೇಕು. ಎಲ್ಲರಿಗೂ ಬುದ್ಧಿ ಇದೆ, ಎಲ್ಲರಿಗೂ ಮೆದುಳು ಇದ್ದೇ ಇರ್ತಾರೆ, ಇದೇ ಇಲ್ಲ ಎಲ್ಲರಿಗೂ ಮೆದುಳು. ಮೆದುಳಲ್ಲಿ ಬುದ್ಧಿ ಇರ್ಬೇಕು, ಮೆದುಳಲ್ಲಿ ಬುದ್ಧಿ. ಆ ಬುದ್ಧಿ ಅಂದ್ರೆ ಜ್ಞಾನ. ಆ ಜ್ಞಾನ ತಿಳುವಳಿಕೆ ಆಗ್ಬೇಕಾದ್ರೆ ಯೋಗವನ್ನ ಮಾಡ್ಬೇಕು, ಎಲ್ಲವನ್ನ ಕಲಿಬೇಕು. ಬರೀ ಅಚ್ಚಗೆ ತಿಂದು ಬೆಚ್ಚಗೆ ಮಲ್ಕೊಂಡು ದನ್ನ ತರ ಇರಬಾರ್ದು. ನಾವು ವಿಚಾರ ಮಾಡೋದನ್ನ ಕಲಿಬೇಕು. ನಮ್ಮ ಮನೆ ಕಡೆ ವಿಚಾರ ಮಾಡ್ರಿ, ನಮ್ಮ ಅಪ್ಪ ಅಮ್ಮನ ಕಡೆ ವಿಚಾರ ಮಾಡ್ರಿ, ನಮ್ಮ ಮನೆ ಪರಿಸ್ಥಿತಿ ಬಗ್ಗೆ ವಿಚಾರ ಮಾಡ್ರಿ. ಅವಾಗ ನಮ್ಮ ಬುದ್ಧಿ ನಾನ್ ಬದಲಾಗಬೇಕು, ನಮ್ಮ ಮನೆ ಬದಲಾಗಬೇಕು. ನನ್ನ ತಂದೆ ತಾಯಿ ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ದುಡಿತಾರೆ, ನಾನು ಅವ್ರಿಗೆ ದುಡಿದು ಹಾಕುವಂಥದ್ದು ಯಾವಾಗ ಆಗ್ಬೇಕು ಅಂದಾಗ ನಾವು ನಮ್ಮ ಅಪ್ಪಮ್ಮರಿಗೆ ಕೊಡ್ತಕ್ಕಂಥ ಗೌರವ ಆಗ್ತದೆ. ಎಲ್ಲವನ್ನ ನಾವು ಯೋಗದಿಂದ ಸರಿಯಾಗಿ ಎಲ್ಲಾ ಪಾಠಗಳನ್ನ ಕೇಳ್ತಕ್ಕಂಥದ್ದನ್ನ, ಅದನ್ನ ಅಳವಡಿಸ್ಕೊಳ್ತಕ್ಕಂಥದ್ದನ್ನ ಕಲಿತಾ ಹೋಗ್ಬೇಕು. ಹೀಗಾಗಿ ಬುದ್ಧಿಯ ಅವಶ್ಯಕತೆ ನಮಗೆ ವಿದ್ಯೆಗಿಂತ ಎರಡರಷ್ಟಿದೆ. ಬುದ್ಧಿ ಅವಶ್ಯಕತೆ ಯಾವ್ದಕ್ಕಿಂತ ಎರಡರಷ್ಟಿದೆ? ವಿದ್ಯೆ. ಹಾಗಾಗಿ ವಿದ್ಯೆ ಇಲ್ಲದವನ ಬಾಳು ಹದ್ದಿಗಿಂತ ಕಡೆ ಅಂತಾರೆ. ಅದಕ್ಕಿಂತ ಕಡೆಗೆ ಆಗ ಯಾವಾಗ ಬುದ್ಧಿ ಇಲ್ಲದವನು. ವಿದ್ಯೆಗಿಂತ ಎರಡು ಪಟ್ಟು ಬುದ್ಧಿ ನಮಗೆ ಬಹಳಷ್ಟು. ಯಾಕಂದ್ರೆ ಬುದ್ಧಿ ಅಂದ್ರೆ ಜ್ಞಾನ.
ಇದನ್ನ ಪಾಠ ಶಾಲೆಯಾಗ ಕಲಿಬೇಕಂತೇನಿಲ್ಲ. ನಮ್ಮಲ್ಲಿ ಸಮಾಜದಲ್ಲಿ ನಡೀತಿರ್ತಕ್ಕಂಥ ನಮ್ಮ ಅಕ್ಕಪಕ್ಕ ನಮ್ಮ ಮನೆಯವರು ಅವರು ಹಂಗಾಗಿದೆ, ನಾನು ಯಾಕೆ ಹಿಂಗ ಹಿಂಗೆಲ್ಲ ವಿಚಾರ ಮಾಡ್ತೀವಲ್ಲ, ಅದಕ್ಕೆ ಬುದ್ಧಿ ಅಂತಾರೆ. ಇಲ್ಲಿ ಅಕ್ಷರದ ಮೂಲಕ ಬರೆಯೋದನ್ನು ಕಲಿಯೋದಂತ ವಿದ್ಯೆ. ಈ ವಿದ್ಯೆಗಿಂತ ಯಾವುದು ಬುದ್ಧಿ ಮೇಲೆ. ಈಗ ನಮ್ಮ ಮನೆಯಲ್ಲಿ ದೊಡ್ಡವರು ಇರ್ತಾರೆ, ಅವ್ರು ಏನು ಓದಿಲ್ಲ, ಆದ್ರೂ ನಾವು ಅವರಿಗೆ ಕೇಳ್ತೀವಲ್ಲ ಹೆಂಗ್ ಮಾಡ್ಬೇಕು. ಮಗ ಇಂಜಿನಿಯರ್ ಇರ್ತಾನೆ, ಡಾಕ್ಟರ್ ಇರ್ತಾನೆ, ಅವರಪ್ಪ ಹೊಲದಲ್ಲಿ ನಿಮಗೆ ಲಾಸು. ಅವತ್ತು ಹೇಳಿದೆ ನಾನು, ನಮಗೆ ಒಬ್ಬೊಬ್ಬರಿಗೆ ಲಕ್ಷ ಗಟ್ಟಲೆ ಸಂಬಳ ಐತಿ, ಸಂಬಳ ಐತಿಲ್ಲ. ನಿಮ್ ಮನೆಗೆ ಹೊರಗೆ ಕರ್ಕೊಂಡು ಹೋಗ್ತಿಲ್ಲ ಕೂಲಿಗಳಿಗೆ ಮುನ್ನೂರ ನಾನ್ನೂರು ರೂಪಾಯಿ ಕೊಡ್ತೀರ ಹೌದಲ್ಲ, ಎಲ್ಲ ಕೆಲಸ ಮಾಡಿಸ್ತೀರ ಹೌದಲ್ಲ. ನೀನು ಪಿಕ್ಚರ್ ಬಂದಿಲ್ಲ, ನಾನ್ನೂರು ರೂಪಾಯಿ ಕೊಡ್ತೀಯಪ್ಪ, ಮಾಡ್ಬೇಕು, ಅದು ಮಾಡು ಇದು ಮಾಡು, ಇನ್ನು ಟೈಮ್ ಐತಿ ಮಾಡು ಅಂತೀರ ಹೌದಲ್ಲ. ಮತ್ ನಮ್ಮನ್ನ ಯಾಕಂದ್ರೆ ನೀವು ನಮಗೆ ಒಬ್ಬೊಬ್ಬರಿಗೆ ಮೇಷ್ಟಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ಹತ್ತು ಸಾವಿರ, ಒಂದ್ ದಿನಕ್ಕೆ ಏಳೆಂಟು ಸಾವಿರ ಕೂಲಿ ನಮಗೆ. ನಮ್ಮನ್ನ ಹತ್ರ ದುಡಿಸ್ಕೋಬೇಕಿಲ್ಲ ನೀವು. ಅರ್ಥ ಆಗಿಲ್ಲ ಸರ್, ಪಾಠ ಮಾಡ್ರಿ, ನೀವು ಗಲಾಟೆ ಮಾಡಿದ್ರೆ ನಮಗೆ ಲಾಭ. ಮುಗೀತು, ಒಂದಿನ ಹೋದ್ರೆ ಎಂಟು ಸಾವಿರ ಬಂತು ನಮ್ಮ ಜೇಬಿಗೆ. ನೀವೆಂತ ಏ ನಾನು ಮೇಷ್ಟಿಗೆ ಹಂಗಂದೆ ಹಿಂಗಂದೆ, ನನ್ನ ಮೇಷ್ಟಿಗೆ ಏನು ಅನ್ನಿಲ್ಲ ಅಂದ್ರೆ ಅವರಿಗೂ ಅದೇ ಬೇಕಾಗಿರ್ತದೆ. ದಂಡ ನಾಲ್ಕು ಎಂಟು ಪ್ರತಿ ಗಂಟೆ ಹೋದ್ರೆ ಎಂಟು ಹತ್ತು ಸಾವಿರ ಜೇಬಿಗೆ ಬಿಟ್ಟಂತ. ನಮ್ಮ ಸಂಬಳ ಎಲ್ಲ ಕಡಿಮೆ ಇದೆ ಅದು. ಅದೇ ಮನೆಯಾಗ ಹೊಲ ಕೆಲಸ ಬಂದ್ರೆ ಹೆಂಗ್ ಮಾಡ್ತೀವಿ ನಾವು? ನಾವು ಕೆಲಸ ಮಾಡೋರೆ ನಮ್ಮ ಹತ್ರ ಕೇಳಿಸ್ಕೋಬೇಕು, ದುಡಿಸ್ಕೋಬೇಕು. ಸಹ ಅರ್ಥ ಆಗಿಲ್ಲ ಮಾಡ್ರಿ ಇದನ್ನ ಅಂದ್ರೆ ಅದು ಹೆಂಗೆ ಮನೆ ಹೊಲದಲ್ಲಿ ಮಾಡಿಸ್ಕೊಂಡ್ರೆ ಹಂಗೆ ಕೆಲಸ ಮಾಡಿಸ್ಕೊಂಡು ನಿಮಗೆ ಒಳ್ಳೇದಾಗ್ತದೆ. ಇಲ್ಲಾಂದ್ರೆ ಯಾರಿಗೆ ಒಳ್ಳೇದಾಗ್ತದೆ? ನಮಗೆ ಒಳ್ಳೇದಾಗ್ತದೆ. ಓಕೆ, ಸೊ ಬದಲಾಗ್ಲಿ, ಬದಲಾವಣೆ ಪ್ರಕೃತಿಯ ನಿಯಮ. ಹಾಗಾಗಿ ಮನಸ್ಸಿನ ಆಹಾರ ಯಾವುದು? ಸರಿ, ಮನಸ್ಸಿನ ಆಹಾರ ಯಾವುದು? ಮನಸ್ಸಿನ ಆಹಾರ ಜ್ಞಾನ. ಮನಸ್ಸಿನ ಆಹಾರ ಅದು ಜ್ಞಾನ. ಹಾಗಾಗಿ ಯೋಗ ಮುನಿಗಳು ಒಂದು ಮಾತನ್ನು ಹೇಳ್ತಾರೆ, ಅದೇನಂದ್ರೆ ಅನ್ನಂ ಜ್ಞಾನಂ, ಜ್ಞಾನಂ ಅನ್ನಂ ಅಂತ ಹೇಳಿ ಹೇಳ್ತಾರೆ. ಜ್ಞಾನಂ ಅನ್ನಂ ಅಂತ ಹೇಳಿ. ಜ್ಞಾನನೇ ಅನ್ನ. ಅವಾಗ ನಮಗೆ ಬದಲಾಗೋದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಇಷ್ಟು ಇವತ್ತಿನ ಪಾಠ. ಓಕೆ, ಇಷ್ಟು ಇವತ್ತಿನ ಪಾಠ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಇಂಪಾರ್ಟೆಂಟ್ ಇದೆ ಪ್ರಾಣಾಯಾಮ ಬಗ್ಗೆ ಇದೆ, ಬಹಳ ಚೆನ್ನಾಗಿದೆ ಅದು ಕೂಡ. ಪ್ರಾಣಾಯಾಮ ಪ್ರಾಣಾಯಾಮ ಅಂದ್ರೆ ಏನೇನ್ ಬರ್ತವೆ, ಯಾವ ರೀತಿ ಉಸಿರಾಡ್ಬೇಕು. ಸೈಲೆಂಟ್. ರಾಜಯೋಗದ ಎಂಟು ಮೆಟ್ಲುಗಳು ಹೇಳು, ಎಲ್ಲರೂ ಕೇಳಿ ಹೇಳ್ತಾರೆ ಮೆಟ್ಲು. ಹಾ, ಸೈಲೆಂಟ್ ಸೈಲೆಂಟ್. ಹಾ, ಯಾರು ಮಕ್ಕಳು?
ಹೇಳು ಎಲ್ಲೆಲ್ಲಿ ಎಂಟು ಮೆಟ್ಲು ಹತ್ಬಿಡೋಕಂಗ ಪಟ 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 ಅಂತ ಹೇಳಿ. ಯಾರು ಹೇಳ್ತಾರೆ ಎಂಟು ಮೆಟ್ಲು ನಾನ್ ಸ್ಟಾಪ್? ಹುಡುಗರು ಹುಡುಗರಲ್ಲಿ.